ಏನೋ DK Shivakumar ವಿರುದ್ಧವಾಗಿ ಆದಾಯ ಮೀರಿದ ಆಸ್ತಿ ಗಳಿಕೆ ಪ್ರಕರಣವನ್ನ Lokayukta ತನಿಖೆಗೆ ವಹಿಸುವಂತ ಸರ್ಕಾರದ ಕ್ರಮ ಇತ್ತಲ್ಲ ಅಥವಾ ನಿರ್ಧಾರಕ್ಕೆ ಏನ್ ಬಂದಿತ್ತಲ್ಲ, ಅದನ್ನು ಪ್ರಶ್ನಿಸಿ ಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ದಾರೆ CBI ಅಧಿಕಾರಿಗಳು. ಇನ್ನೊಂದ್ ಕಡೆ ಡಿಕೆ ವಿರುದ್ಧವಾಗಿ ಯತ್ನಾಳ್ ಸಲ್ಲಿಸಿರುವಂತಹ ಅರ್ಜಿ ಕೂಡ ಇವಕ್ಕೂ ಈಗ ವಿಚಾರಣೆಗೆ ಬರ್ತಾ ಇದೆ. ತುರ್ತು ವಿಚಾರಣೆಗೆ CBI ಅಧಿಕಾರಿಗಳು ಮನವಿಯನ್ನ ಸಲ್ಲಿಸಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ತುರ್ತು ವಿಚಾರಣೆ ನಡೆಸುತ್ತೆ ಕೋರ್ಟ್ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಧ್ಯಾಹ್ನ 2:30ಕ್ಕೆ ತುರ್ತು ವಿಚಾರಣೆ ನಡೆಯುತ್ತೆ. ಅಂದ್ರೆ ಈ ಹಿಂದೆ ಬಿಜೆಪಿ ಸರ್ಕಾರ CBI ತನಿಖೆಗೆ ಅನುಮತಿಯನ್ನ ಕೊಟ್ಟಿತ್ತಲ್ಲ, ಅದನ್ನ ಮೊನ್ನೆ ಸರ್ಕಾರ ವಾಪಸ್ ತೆಗೆದುಕೊಂಡಂತಹ ನಿರ್ಧಾರ ಏನಿತ್ತು, ವಾಪಸ್ ತೆಗೆದುಕೊಂಡಂತ ನಿರ್ಧಾರ, ಅದನ್ನ ಪ್ರಶ್ನಿಸಿ ಒಂದ್ ಕಡೆ ಈಗೆಲ್ಲ ಕೋರ್ಟ್ನ ಮೆಟ್ಟಿಲಿರುವಂತ ನಿಟ್ಟಿನಲ್ಲಿ ಯತ್ನಾಳ್ ಹಾಗೆ CBI ಇದೆಲ್ಲ ಮುಂದಾಯ್ತು. ಜೊತೆಗೆ ಇದ್ರ ಜೊತೆಗೇನೆ ಅದನ್ನ ನಾವು Lokayukta ಕ್ಕೆ ವಹಿಸ್ಬಿಡೋಣ ಅಂತ ಸರ್ಕಾರ ನಿರ್ಧಾರಕ್ಕೆ ಬಂದಿತ್ತಲ್ಲ, ಅದನ್ನ ಪ್ರಶ್ನಿಸಿ ಅರ್ಜಿ ಸಲ್ಲಿಕೆ ಆಗಿತ್ತು. ಅದರ ತುರ್ತು ವಿಚಾರಣೆಗೆ ಬರ್ತಾ ಇದೆ. ರಮೇಶ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಮೇಶ್, ಇದು ಯಾವ ರೀತಿಯಾಗಿ ಇಂಪ್ಯಾಕ್ಟ್ ಆಗ್ಬೋದು ರಮೇಶ್? ಅಕಸ್ಮಾತ್ ಕೋರ್ಟ್ ಕೊಡ್ಬೋದಾ ಅಂತ ಇವಾಗಿನ ತೀರ್ಪು?
ಮಾಲ್ತೇಶ್, ಇವತ್ತಿನ್ನೂ ತುರ್ತು ವಿಚಾರಣೆಗೆ ಮನವಿ ಮಾಡ್ತಾರೆ 2:30ಗೆ. ಅಂದ್ರೆ ಇವತ್ತು ಮಧ್ಯಾಹ್ನ 2:30 ನಂತರ ಯತ್ನಾಳ್ ಈಗಾಗಲೇ ಸಲ್ಲಿಸುವಂತ ಅರ್ಜಿ ವಿಚಾರಣೆ ಹೈಕೋರ್ಟ್ ಅಲ್ಲಿ ನಡೆಯುತ್ತೆ. ಇದೇ ಒಂದು ವಿಚಾರಣೆ ಸಂದರ್ಭದಲ್ಲಿ CBI ಕೂಡ ತನ್ನ ಒಂದು ಅರ್ಜಿಯ ತುರ್ತು ವಿಚಾರಣೆಗೆ ಮನವಿ ಮಾಡುವಂತ ಸಾಧ್ಯತೆ ಇದೆ. ಈ ಮನವಿ ಮಾಡಿದ್ರೆ ಆಗ ಎರಡು ಕಡೆ ವಿಚಾರಣೆ ನಡೆಸಿದ ನಂತರನೇ ಕೋರ್ಟ್ ಆದೇಶ ಕೊಡೋದಕ್ಕೆ ಸಾಧ್ಯ. ಹೀಗಾಗಿ ಇವತ್ತು ಮಧ್ಯಾಹ್ನ ನಂತರ ಈ ಕೇಸ್ನ ವಿಚಾರಣೆ ನಡೆಯುತ್ತೆ. ಈ ಹಿಂದೆ ಸರ್ಕಾರ CBI ತನಿಖೆಗೆ ನೀಡಿದಂತ ಸಮ್ಮತಿಯನ್ನ ವಾಪಸ್ ಪಡೆದಿತ್ತು. ಜೊತೆಗೆ ಈ ಕೇಸ್ ಏನಿತ್ತು ಅಂದ್ರೆ ಆದಾಯ ಮೀರಿ ಆಸ್ತಿ ಗಳಿಕೆ ಕೇಸ್ ಏನಿತ್ತು DK Shivakumar ಅವ್ರ ಮೇಲೆ, ಆ ಕೇಸ್ನ ತನಿಖೆಯನ್ನ Lokayukta ಪೊಲೀಸರಿಗೆ ವಹಿಸೋದಕ್ಕೆ ತೀರ್ಮಾನವನ್ನ ಕೈಗೊಂಡಿತ್ತು. ಹೀಗಾಗಿ ಇದನ್ನ ಪ್ರಶ್ನಿಸಿ ಈ ಒಂದು ಅರ್ಜಿಯನ್ನ CBI ಸಲ್ಲಿಸಿದೆ. ಹೀಗಾಗಿ ಈ ಅರ್ಜಿಯ ಒಂದು ತುರ್ತು ವಿಚಾರಣೆ ಮಾಡಿ ಒಂದು ಆದೇಶವನ್ನು ಕೊಡಬೇಕು ಅಂತೇಳಿ ಹೈಕೋರ್ಟ್ಗೆ ಮನವಿ ಮಾಡುವಂತ ಸಾಧ್ಯತೆ ಇದೆ. ಜೊತೆಗೆ ಯತ್ನಾಳ್ ಕೂಡ ಇದೇ ಒಂದು ಮನವಿಯನ್ನ ಈಗಾಗಲೇ ಮಾಡಿದ್ದಾರೆ. ಸರ್ಕಾರ ಈ ರೀತಿ CBI ತನಿಖೆಗೆ ಕೊಟ್ಟಿರುವಂತ ಒಂದು ಆದೇಶವನ್ನ ಹಿಂಪಡೆದಿರುವಂತದ್ದು, ಸಮ್ಮತಿಯನ್ನ ಹಿಂಪಡೆದಿರುವಂತದ್ದು ಕಾನೂನು ಬಾಹಿರ. ಹೀಗಾಗಿ ಸರ್ಕಾರದ ಕ್ರಮವನ್ನು ರದ್ದುಪಡಿಸಬೇಕು ಅಂತ ಕೂಡ ಅವರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಈಗ CBI ಕೂಡ ಈ ಒಂದು ಅರ್ಜಿಯನ್ನು ಸಲ್ಲಿಸಿರೋದ್ರಿಂದ ಇವತ್ತು ಕೋರ್ಟ್ ಏನು ಮಧ್ಯಂತರ ಆದೇಶವನ್ನು ನೀಡುತ್ತೆ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ DK Shivakumar ಅವರ CBI ತನಿಖೆ ಭವಿಷ್ಯವನ್ನ ಇದು ನಿರ್ಧಾರ ಮಾಡುತ್ತೆ ಮಾಲ್ತೇಶ್.
ಓಕೆ, ಅಂದ್ರೆ ಈ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಈಗ ಸರ್ಕಾರ ತೆಗೆದುಕೊಂಡಿರುವಂತ ನಿರ್ಧಾರಕ್ಕೆ ಏನಾದ್ರು ಮಧ್ಯಂತರ ತಡೆನೋ ಅಥವಾ ಅದಕ್ಕೆ ಅನುಮತಿನೋ ಆ ತರದ ಚಾನ್ಸಸ್ ಏನಾದ್ರು ಇವತ್ತಿದೆಯಾ ರಮೇಶ್? ಅದಕ್ಕೂ ಇದಕ್ಕೂ ಲಿಂಕ್ ಮಾಡ್ಬೋದಾ?
ಖಂಡಿತ ಮಾಲ್ತೇಶ್, ಯಾಕಂತಂದ್ರೆ ಈಗ ಮಧ್ಯಂತರ ಒಂದು ತಡೆಯಾಜ್ಞೆ ಕೊಡಿ ಅಂತ ಹೇಳಿ ಈಗ CBI ಮನವಿ ಮಾಡಿದ್ರೆ, ಆಗ ಕೋರ್ಟು ಮಧ್ಯಂತರ ತಡೆಯಾಜ್ಞೆ ಏನಾದ್ರು ಕೊಟ್ರೆ ಆಗ ಖಂಡಿತ DK Shivakumar ಅವರ ಮೇಲೆ ಇದು ಇಂಪ್ಯಾಕ್ಟ್ ಆಗುತ್ತೆ. ಯಾಕಂದ್ರೆ ಸರ್ಕಾರದ ಕ್ರಮಕ್ಕೆ ಏನಾದ್ರು ಹೈಕೋರ್ಟ್ ತಡೆಯಾಜ್ಞೆಯನ್ನ ಕೊಟ್ರೆ ಆಗ ಸಹಜವಾಗಿಯೇ CBI ತನಿಖೆ ಮುಂದುವರಿಯುತ್ತೆ. ಮತ್ತೆ ಈ ಬಗ್ಗೆ ಇರುವಂತ ಗೊಂದಲ, ಯಾಕಂದ್ರೆ ಈಗ CBI ತನಿಖೆ ಮುಂದುವರಿಸಬೇಕಾ ಅಥವಾ Lokayukta ತನಿಖೆ ನಡೆಸಬೇಕಾ ಅನ್ನುವಂಥ ಗೊಂದಲ ಈಗಲೂ ಇದೆ. ಯಾಕಂದ್ರೆ ಸರ್ಕಾರ ಸಮ್ಮತಿಯನ್ನು ಹಿಂಪಡೆದ್ರು ಕೂಡ CBI ಈಗಾಗಲೇ DK Shivakumar ಅವರ ಸಂಬಂಧಿಕರಿಗೆಲ್ಲ ಈಗಾಗಲೇ ನೋಟಿಸ್ ಅನ್ನ ಜಾರಿ ಮಾಡಿದೆ. ಹೀಗಾಗಿ CBI ತನ್ನ ತನಿಖೆಯನ್ನು ಮುಂದುವರಿಸುವಂತ ಎಲ್ಲಾ ಲಕ್ಷಣಗಳು ಇವೆ. ಸರ್ಕಾರದ ಒಂದು ಆದೇಶವನ್ನ ಉಪೇಕ್ಷೆ ಮಾಡಿ, ನಿರ್ಲಕ್ಷ್ಯ ಮಾಡಿ ಈ ಒಂದು ಆದೇಶ ಅಂದ್ರೆ CBI ತನಿಖೆ ಮುಂದುವರಿಸುವಂತ ಸಾಧ್ಯತೆ ಇದೆ. ಈ ಮಧ್ಯೆ ಯಾವುದೇ ಒಂದು ಗೊಂದಲಕ್ಕೆ ಅವಕಾಶ ಇಲ್ಲದೆ ಇರಲಿ ಅನ್ನುವಂಥ ದೃಷ್ಟಿಯಿಂದ ಈಗ CBI ಈ ಒಂದು ಅರ್ಜಿಯನ್ನು ಸಲ್ಲಿಸಿದೆ. ಯಾಕಂದ್ರೆ CBI ಸರ್ಕಾರದ ಆದೇಶಕ್ಕೆ ಅನುಗುಣವಾಗಿ ಅವರು ತನಿಖೆನ ನಿಲ್ಲಿಸಿಲ್ಲ. ಯಾಕಂದ್ರೆ ಈಗಾಗಲೇ ಅವರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ DK Shivakumar ಮತ್ತೆ ಅವರ ಸಂಬಂಧಿಕರಿಗೆ ಕೆಲವೊಂದು ಇನ್ವೆಸ್ಟ್ಮೆಂಟ್ ಸಂಬಂಧಪಟ್ಟಂತೆ, ಜೈ ಹಿಂದ್ ಚಾನೆಲ್ ಅಲ್ಲಿರುವಂತಹ ಇನ್ವೆಸ್ಟ್ಮೆಂಟ್ ಸಂಬಂಧಪಟ್ಟಂತೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇದು CBI ತನಿಖೆ ಮುಂದುವರಿಸಿರುವಂತಹ ಸ್ಪಷ್ಟ ಲಕ್ಷಣ ಆಗಿತ್ತು. ಜೊತೆಗೆ ಈಗ ಏನ್ ಗೊಂದಲ ಉದ್ಭವ ಆಗಿತ್ತು ಸರ್ಕಾರದ ಆದೇಶದಿಂದ, ಆ ಗೊಂದಲಕ್ಕೆ ಪರಿಹಾರ ಒಂದು ಕೇಳುವಂತ ದೃಷ್ಟಿಯಿಂದ, ಅಂದ್ರೆ ಯಾವುದೇ ಒಂದು ಗೊಂದಲ ಇರಬಾರ್ದು ಭವಿಷ್ಯದಲ್ಲಿ ಅನ್ನುವಂಥ ದೃಷ್ಟಿಯಿಂದ CBI ಈ ಒಂದು ಅರ್ಜಿಯನ್ನು ಸಲ್ಲಿಸ್ತಾ ಇದೆ. ಹೀಗಾಗಿ ಈ ಅರ್ಜಿಯ ವಿಚಾರಣೆ ಮಧ್ಯಾಹ್ನ ನಡೆಯುವಂತ ಸಾಧ್ಯತೆಗಳು ಹೆಚ್ಚಾಗಿವೆ. ಮಧ್ಯಾಹ್ನ ತುರ್ತು ವಿಚಾರಣೆಗೆ CBI ಮನವಿ ಮಾಡಲಿದೆ. Maltesh.
Okay, thank you Ramesh.